ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಎಲ್ಲರಿಗೂ ಧನ್ಯವಾದ ವಿಡಿಯೋ ನೋಡ್ತಾ ಇರೋದಕ್ಕೆ ಅಂತ ಕೇಳಿಕೊಂಡು, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗ್ಸ್ ವಿಶೇಷ ಏನು ಅಂತಂದರೆ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದರೆ ಸುಮ್ಮನೆ ಅಂತ ಒಂದು ಡೈಲಾಗ್ ಇದೆಯಲ್ಲ, ಹಾಗೆಯೇ ನಾವೇನಿದ್ರು ಸುಮ್ಮನೆ ಬೆಂಗಳೂರಲ್ಲಿರೋರು, ಅಲ್ಲಿದೆ ನಮ್ಮನೆ, ಯಾವತ್ತಿದ್ರೂ ಕೊನೆವರೆಗೂ ಕಾಯೋದೇ ನಮ್ಮೂರು ನಮ್ಮನೆ ಅಲ್ವಾ? ಹೌದು, ಬದುಕಿಗಾಗಿ ಬೆಂಗಳೂರು, ನಮ್ಮ ಊರು ಯಾವುದು? ಹಾಸನ. ಹುಟ್ಟೂರಿನ ಹೆಸರು ಹೇಳಬೇಕು ಅಂದರೆ ಎಲ್ರಿಗೂ ಯದ್ವಾ ತದ್ವಾ ಖುಷಿಯಾಗುತ್ತೆ. ಅದರಲ್ಲೂ ಜೀವನ ಕಟ್ಕೊಳಕ್ಕೆ ಅಂತ ಊರು ಬಿಟ್ಟು ಊರಿಗೆ ಬಂದಿರ್ತೀವಲ್ಲ, ಅಂಥವ್ರಿಗಂತೂ ಇನ್ನೂ ಆ ಊರಿನ ಮೇಲೆ ಪ್ರೀತಿ ಗೌರವ ಎಲ್ಲ ಒಟ್ಟೊಟ್ಟಿಗೆ ಉಂಟಾಗುತ್ತೆ. ಅದನ್ನು ಒಂಥರ ಫೀಲ್ ಮಾಡೋದಕ್ಕೆ ಚೆಂದ. ಇವಾಗ ಒಂದು ತಿಂಗಳು 2 ತಿಂಗಳು ಬಿಟ್ಟು ಊರ ಕಡೆ ಹೋಗಿ ಬರೋಣ ಅಂತ ಬಂದಿರ್ತೀವಿ, ಅದನ್ನು ನೆನೆಸ್ಕೊಂಡ್ರೇ ಒಂಥರ ಚೆನ್ನಾಗಿರುತ್ತೆ. ಏ ನಾಳೆ ಊರಿಗೆ ಹೋಗ್ತಿದ್ದೀವಿ ಅಂದರೆ ತುಂಬಾ ಖುಷಿ ಅಂತ ಅನಿಸುತ್ತೆ ಎಲ್ಲರಿಗೂ, ನಮಗೆ ಅಂತಲ್ಲ ಎಲ್ಲರಿಗೂ ಅಷ್ಟೇ. ಬದುಕಿಗೋಸ್ಕರ ಬಂದಿರ್ತೀವಿ ಬೆಂಗಳೂರಿಗೆ, ಅದೊಂದು ನಮ್ಮ ಊರಿಗೆ ನಾವು ಹೋಗಿ ತಲುಪ್ತೀವಿ ಅಂದಾಗ ತುಂಬಾ ಖುಷಿ ಅಂತ ಅನಿಸುತ್ತೆ. ಅದು ಒಂದು ದಿನ ಇರ್ಬೋದು, 2 ದಿನ ಇರ್ಬೋದು, ಒಂದು ವಾರನೇ ಇರ್ಬೋದು ಅಲ್ವಾ? ಹೌದು, ನಮಗೆ ಕೊನೆ ದಿನಗಳಲ್ಲಿ ನಮ್ಮ ಊರು ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅಲ್ವಾ? ನೋಡಿ, ಈ ಥರ ಹಚ್ಚ ಹಸಿರಲ್ಲಿ ಜೀವನ ಮಾಡ್ತಿರೋರು ನಿಜವಾಗ್ಲೂ ಪುಣ್ಯ ಮಾಡಿರ್ತಾರೆ. ನಾವು ಆ ಬೆಂಗಳೂರಿನ ಕಿರಿಕಿರಿ ಲೈಫಲ್ಲೇ ಮುಳುಗೋಗಿರ್ತೀವಿ. ಬೆಳಗ್ಗೆ ಎದ್ದರೆ ಬರೀ ಟ್ರಾಫಿಕ್ ನೋಡೋದು, ಬ್ಯುಸಿ, ಮಕ್ಳನ್ನ ಕಳಿಸು, ಆ ಕೆಲಸ ಈ ಕೆಲಸ ಅಂತ ಜೀವನ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಬೆಂಗಳೂರು ಅಲ್ವಾ, ಬೆಂದ ಕಾಳೂರು ಅಂತೀವಲ್ಲ, ಆ ಊರಲ್ಲಿ ಒದ್ದಾಡೋದು ನಮಗಿದ್ದಿದ್ದೆ ಅಲ್ವಾ? ಹೌದು, ಸ್ವಲ್ಪ ಏನು ಫಂಕ್ಷನ್ಗೋಸ್ಕರ ಇಲ್ಲಿಗೆ ಬಂದಿದ್ದೀವಿ, ಹಾಸನ್ಗೆ ಬಂದಿದ್ದೀವಿ. ಒಂದು ಫಂಕ್ಷನ್ ಮುಗಿಸ್ಕೊಂಡು ಹೊರಡಬೇಕು ಮತ್ತೆ ಬೆಂಗಳೂರಿಗೆ. ಅದೇ ಆ್ಯಸ್ ಯೂಶುವಲ್ ಹೋಗಿ ತಲುಪಕ್ಕೆ ಬೇಜಾರು ಬೆಂಗಳೂರಿಗೆ, ಆದರೂ ಏನು ಮಾಡೋದು, ಕರ್ತವ್ಯ, ನೀನು ಬರಲೇಬೇಕು ಎಂದು ಕರೆದಾಗ ನಾವು ಹೋಗಲೇಬೇಕು ಅಲ್ವಾ? ಹಾಗೆಯೇ ಶನಿವಾರ ಬಂದಿದ್ವಿ. ಭಾನುವಾರ ಮಧ್ಯಾಹ್ನ ಒಂದು 12 ಗಂಟೆ 12:30 ಮಾಮೂಲಿ ಇರುತ್ತೆ ಅಲ್ವಾ ಫಂಕ್ಷನ್ಗಳು. ಒಂದು ನಾಮಕರಣ ಇತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಮಗುದು. ಸೊ ಅಲ್ಲಿಗೆ ಬಂದಿದ್ವಿ. ಮಧ್ಯದಲ್ಲಿ ಎದ್ವಾ ತದ್ವಾ ಹೊಟ್ಟೆ ಹಸಿವಾಯಿತು. 12:30ಗೆ ಹೋಗಬೇಕಾದ ನಾವು 2 ಗಂಟೆ ಆದರೂ ರೋಡಲ್ಲೇ ಬಿದ್ದಿದ್ದೀವಿ. ಈಗ ಯಾಕೆ ಅಂದರೆ ಹಂಗೆ ನಮ್ಮ ಮನೆಯಲ್ಲಿ ಬೇಗ ರೆಡಿಯಾಗೋಣ ಅಂತ ದೇವರು ಒಳ್ಳೆ ಬುದ್ಧಿ ಯಾರಿಗೂ ಕೊಟ್ಟಿಲ್ವೇ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆದ್ವಿ. ಸುಮಾರು ದೂರ ಟ್ರಾವೆಲ್ ಮಾಡಬೇಕಿತ್ತು, ಹಾಗಾಗಿ ಮಧ್ಯದಲ್ಲಿ ಒಂದು ಬ್ರೇಕ್, ಹಾಗೆ ಸೈಡಲ್ಲಿ ಗಾಡಿ ಹಾಕ್ಬಿಟ್ಟು ಏನು ಬೇಕೋ ಎಲ್ಲ ತಿಂತಾ ಕೂತಿದ್ದೀವಿ ನೋಡಿ. ಏನಂತಾರೆ, ಈ ಸ್ವೀಟು ಪಾಟು ಎಲ್ಲ ತಿನ್ನೋ ಅಂಥ ಮುಟ್ಟೋ ಅಂಥ ಜಾಯಮಾನಗಳು ನಮ್ಮದೆಲ್ಲ. ಅದು ಇದು ಕೂಲ್ ಡ್ರಿಂಕ್ಸ್ ಏನೇನೋ ತಂದು ಕುಡಿತಾ ಇದ್ರು. ನಾವು ಮಾತ್ರ ಮಿಕ್ಸರ್ ತಿನ್ಕೊಂಡು ಆರಾಮಾಗಿದ್ದೀವಿ. ಏನು ಖಾರ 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 ಬೂಂದಿ ಅದನ್ನು ತಿನ್ಕೊಂಡು ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಚಿಲ್ ಔಟ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಫ್ಯಾಮಿಲಿ ಜೊತೆ ಕಾಲ ಕಳೆಯೋದಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ ನೇಚರ್ ಮಧ್ಯದಲ್ಲಿ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹೀಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ದಾರಿ ಬರೋದೇ ಗೊತ್ತಾಗಲ್ಲ. ಯಾಕೆ ಅಂದರೆ ಊರ ಸೈಟು ಏನು ಹಳ್ಳಿ ದಾರಿ ಎಲ್ಲಿ ಅಂತಾರಲ್ಲ, ಆ ಥರ ಸುತ್ತಮುತ್ತ ನೋಡ್ಕೊಂಡು ನಂಗೆ ಬೆಂಗಳೂರಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟನೇ ಇಲ್ಲ, ಬಟ್ ಹಳ್ಳಿ ಸೈಡ್ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡಿ, ನಾವು ಬಂದ ಏನು ಬರ್ಡೇ ನಾಮಕರಣಕ್ಕೆ ನಾವು ಬಂದು ತಲುಪಿದ್ವಿ. ಅಲ್ಲೆಲ್ಲ ಎಲ್ಲರನ್ನೂ ಮಾತಾಡಿಸ್ಕೊಂಡಿದ್ದು ಆಯಿತು. ಆಮೇಲೆ ಹೆದ್ವಾ ತದ್ವಾ ಹೊಟ್ಟೆ ಹಸುವಾಗಿತ್ತು. ನಾನು ನನ್ನ ಪಿಳ್ಳೆ ತರಲೆ ಆಟ ಬಿಡ್ತೀವಾ, ಇಲ್ಲಿ ನಮ್ಮ ಟೀನೇಜ್ ಹುಡುಗ ಮಾನ ಮರ್ಯಾದಿನೇ ನಮ್ಮಪ್ಪನ ಮನೆ ಆಸ್ತಿ ಅಂತ ಮುಖ ಮುಚ್ಕೋತಾ ಇದ್ದಾನೆ. ನಮಗೆ I don't care ಮಗ, ನಾವು ಎಲ್ಲಿದ್ದರೂ ಹಿಂಗೆ ಇರೋದು ಅಂತ ನಾವು ಆರಾಮಾಗಿ ಆಟ ಆಡ್ಕೊಂಡು ಮಂಗಗಳ ಹತ್ರ ಆಟ ಆಡಿಕೊಂಡು ಚಿಲ್ಲಾಗಿದ್ದೀವಿ. ಅವರವರಿಗೆ ಅನಿಸಿದ್ದಂಗೆ ಜೀವನ ಮಾಡಬೇಕು ಅಲ್ವಾ? ಅವರವ್ರಿಗೆ ಪಾಪ ಏನು ಅನಿಸುತ್ತೋ ಆ ಹುಡುಗರಿಗೆ, ವಯಸ್ಸು ಹುಡುಗರು ಏನು ಮಾಡೋಕ್ಕಾಗಲ್ಲ. ಭರ್ಜರಿ ಊಟ ಆಯಿತು, ನಾನ್ ವೆಜ್ ಊಟ. ಅದಾದಮೇಲೆ ಎಲೆ ಅಡಿಕೆ ಸುಣ್ಣ ಅಲ್ವಾ, ಬೆರೆಸಿದರೆ ಏನು ಬಾಯಿ ಬಣ್ಣ ಅಂತಾರಲ್ಲ, ಹಾಗೆ ಒಂದು ಸ್ವಲ್ಪ ಎಲೆ ಅಡಿಕೆ ಎಲ್ಲ ತಿಂದುಬಿಟ್ಟು ಮತ್ತೆ ಪಯಣ ಶುರು ಮಾಡೋಣ ಅಂತ ತಲೆಯಲ್ಲಿತ್ತು. ಬಂದಿದ್ದೆ ಲೇಟು, ನಿಮಗೆ ಹೇಳಿದ್ನಲ್ಲ 2 ಗಂಟೆ ಅಲ್ಲೇ ರೋಡಲ್ಲೇ ಬಿದ್ದಿದ್ವಿ. ಇನ್ನೂ ಬರೋತ್ತಿಗೆ 3, 3:30 ಆಗಿತ್ತು. ಕೊನೆಯ ಅಂತಿನಲ್ಲಿ ಊಟ ಮಾಡಿದ್ದ ಹೆಮ್ಮೆ ನಮಗೋಸ್ಕರನೇ ಇರಲಿ ಅಂತ ಹಂಗೆ ಹಿಂಗೆ ಆಚೆ ಬಂದ್ವಿ ಆಯಿತಾ. ಪಾನಿ ತಿಂದ್ಕೊಂಡು ಹಂಗೆ ಹಿಂಗೆ ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಸರಿ, ಇನ್ನೇನು ಹೊರಡೋಣ, ಲೇಟ್ ಆಗ್ತಿದೆ ಅಂತ ಅಂದ್ಕೊಳುವ ಸಮಯದಲ್ಲಿ ನಮ್ಮ ಪತಿದೇವರು ಎಲ್ಲನೂ ಮಾತಾಡಿಸ್ಕೊಂಬರ್ತೀನಿ, ನೀವು ಹಂಗೇ ಅಲ್ಲಿ ಇಲ್ಲಿ ಸ್ವಲ್ಪ ಕಾಲ ಕಳೀರಿ. ಯಾಕೆಂದರೆ ನನ್ನ ಹಸ್ಬೆಂಡ್ ಫ್ರೆಂಡ್ ಅವರ ಮಗು ನಾಮಕರಣಕ್ಕೆ ಬಂದಿದ್ದಿದ್ದು. ನಮಗೆ ಯಾರೂ ದೇವರಾಣೆ ಗೊತ್ತಿರಲ್ಲ ಅಲ್ವಾ. ಹಾಂ, ನೋಡಿ ಇಲ್ಲಿ ವಯಸ್ಸು ಹುಡುಗರು ಕೈ ಕೈ ಇಟ್ಕೊಂಡು ಮಾತಾಡೋದು ನೋಡ್ತೀರಾ, ಇಲ್ಲ ತಾತಗಳು ಕೈ ಕೈ ಇಟ್ಕೊಂಡು ಮಾತಾಡೋದು ನೋಡ್ತೀರಾ. ಸರಿ, ಏನೋ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ, ಹಿಂಗೆ ಸುತ್ತೊಡಿಯೋಣ ಎಲ್ಲ ಕಡೆ ಅಂತೇಳಿ ಬರ್ತಾಯಿದ್ದೀವಿ. ಇಲ್ಲಿ ನಿನ್ಗಿಂತ ಹೈಟ್ ಇದ್ದೀನಿ ನೋಡಲೇ ಅಂತ ಹೇಳ್ತಿದ್ದೀನಿ, ಬರೀ ಡೌಗಳು ಅಂತ ಅವನು ಹೇಳ್ತಾ ಇದ್ದಾನೆ. ಹಿಂಗೆ ಸ್ವಲ್ಪ ತರಲೆ ಆಟ ಆಡಿಕೊಂಡು ಕಾರ್ ಹತ್ರ ಬಂದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಬರಲಿ ಅಂತ. ಕಾಯಿಸೋದು ಕಾಯಿಸೋದನ್ನೇ ಇಷ್ಟೊತ್ತ ಅರ್ಧ ಗಂಟೆ ಕಾದೆ. ಏನಂತಾರೆ, 10 ನಿಮಿಷದಿಂದ ಹೋಗೋಣ, ಅರ್ಧ ಗಂಟೆಯಿಂದ ಬೇಡ. 10 ನಿಮಿಷ ಕಾದೆ, 20 ನಿಮಿಷ ಕಾದೆ, ಅರ್ಧ ಗಂಟೆ ಕಾದೆ. ನನಗೆ ಈ ನನ್ನ ಮಕ್ಕಳ ಜೊತೆ ಮಾತಾಡಿ ಮಾತಾಡಿ ನನಗೂ ತಲೆ ಕೆಟ್ಟಿತ್ತು. ನನ್ನ ಕಣ್ಣು ಕ್ಯಾಮ್ರಾ ಹತ್ರ ಇಲ್ಲ, ಅಲ್ಲಿ ಹಿಂದೆ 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 ನೋಡ್ತಾ ಇದ್ದೀನಿ, ಯಾವಾಗ ಬರುತ್ತೆ ನಮ್ಮನೆ ಗಾಡಿ ಅಂತ. ಗಾಡಿ ಓಡಿಸೋ ಪರ್ಸನ್ನು ಯಾವಾಗ ಬರುತ್ತೆ ಅಂತ ಹಿಂದೆ ನೋಡ್ತಾ ಇದ್ದೀನಿ. ಯಾರು ಬಂದೇ ಇಲ್ಲ, ಬರೋ ಸೀನೇ ಇಲ್ಲ ಅನ್ನೋ ಥರ ಬರ್ತಾ ಇರಲಿಲ್ಲ. ನನಗೆ ಒಂದು ಕಡೆ ಟೆನ್ಷನ್ ಏನು ಅಂತಂದರೆ, ಇವತ್ತು ಭಾನುವಾರ ನೈಟು ಫುಲ್ ಲೇಟಾಗಿ ಹೊರಟ್ರೆ ಮಕ್ಕಳನ್ನ ಬೆಳಗ್ಗೆ 4:30ಗೆದ್ದು ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳ್ಸೋದು ಹೆಂಗಪ್ಪ ಅಂತ ತಲೆಯಲ್ಲಿ ಹುಳ ಬಿಟ್ಕೊಂಡಂಗೆ ಆಗ್ತಿತ್ತು. ಆದ್ರೂ ಚಿಲ್ಲಾಗಿ ಇರೋಣ ಅಂತ ನೋಡಿ ಅವ್ನ ಕನ್ನಡಕ ಕಿತ್ತು ಹಾಕ್ಕೊಂಡು ಸ್ಟೈಲ್ ಹೊಡಿತಾ ಇದ್ದೀನಿ, ಹೆಂಗಿದೆ ನೋಡು ಅಂತ ಹೇಳ್ಬಿಟ್ಟು. ಫುಲ್ಲು ಡಬ್ಬ ಥರ ಇದೆ, ಒಳ್ಳೆ ಸ್ಕೂಲ್ ಟೀಚರ್ ಥರ ಇದೆ, ಹಾಗೆ ಹಿಂಗೆ ಅಂತ ಫುಲ್ಲು ಕಮೆಂಟ್ಗಳು ಹೊಡಿತಾಯಿದ್ರು. ಇದು ನಮ್ಮ ಕಾಮನ್ ಹ್ಯಾಬಿಟು, ಕಿತ್ಕೊಳ್ಳೋದು ಹಾಕೊಳ್ಳೋದು. ಯಾಕಂದರೆ ನಮ್ಮ ಹತ್ರ ಏನು ಇನ್ನೂ ಕಣ್ಣಿಗೆ ಕನ್ನಡಕ ಹಾಕುವ ಸಮಯ ಇನ್ನೂ ಬಂದಿಲ್ಲ. ಖುಷಿ ಪಡೋ ವಿಚಾರ ಅಲ್ವಾ, ಅದೊಂದು ಬರದೇ ಇದ್ದರೆ ಸಾಕು, ಕಣ್ಣು ಚೆನ್ನಾಗಿರಲಿ. ಸ್ಪೆಕ್ಸ್ ಹಾಕೋಣಕ್ಕೆ ಇಷ್ಟ ಇಲ್ಲ, ಯಾರಿಗಿಷ್ಟ ಇರುತ್ತೆ. ಈಗ ಚಿಕ್ಕ ಚಿಕ್ಕವೆಲ್ಲ ಇನ್ನೂ 4 ವರ್ಷದ ತಲುಪಿರಲ್ಲ, ಆಗಲೇ ಒಂದೊಂದು ಕನ್ನಡಕ ನೇತಾಕೊಂಡಿರ್ತವೆ. ಹಂಗೆ ಹೋಗ್ತಿದೆ ಬದುಕು, ಯಾರಿಗೆ ಹೇಳೋದು ಯಾರಿಗೆ ಬಿಡುವುದು ಅಲ್ವಾ.
ಓಕೆ, ಕಾದು ಕಾದು ಸುಸ್ತಾಗಿತ್ತು ನನಗೆ, ಯದ್ವಾ ತದ್ವಾ ಕೋಪ ಬರ್ತಿತ್ತು. ಏನು ಈ ಥರ ಮನುಷ್ಯರುಗಳು ಇರ್ತಾರ ಭೂಮಿ ಮೇಲೆ? ಒಂಚೂರು ಮಾನ ಮರ್ಯಾದೆ ಬೇಡವಾ? ಒಂದು ಏನಂತಾರೆ, ಒಂದು ಹೆಣ್ಣು ಜೀವ ಒಂದು 2 ಅವರಿಂದ ಕಾಯ್ತಾ ಇದೆ, ಮುಚ್ಕೊಂಡು ಬರಬೇಕು ಅನ್ನೋದು ಇರಬೇಕು ತಾನೇ. ಇಷ್ಟೆಲ್ಲ ಬೈತಿದ್ದೀನಿ ಅಂದರೆ ಯಾವ ರೇಂಜಿಗೆ ಲೇಟ್ ಮಾಡಿರಬೇಕು. ನನ್ನ ಮುಖ ನೋಡಿದರೆ ಅರ್ಥ ಆಗುತ್ತೆ, ಸರಿಗೆ ಯದ್ವಾ ತದ್ವಾ ಕೋಪ ಬರ್ತಿತ್ತು. ಯಾಕೆಂದರೆ ಬರೋದೇ ಲೇಟ್ ಆಗುತ್ತೆ ಟ್ರಾಫಿಕ್ಕಲ್ಲಿ. ಅದರಲ್ಲಿ ಹಾಸನಿಂದ ಬೆಂಗಳೂರಿಗೆ ಬಂದು ತಲುಪೋ ಹೊತ್ತಿಗೆ ಜೀವ ಕೈಗೆ ಬಂದು ಬಿಟ್ಟಿರುತ್ತೆ, ಬರಬೇಕಲ್ವಾ? ನನಗೆ ಜೀವನದಲ್ಲಿ ಒಂದು ಸಿದ್ಧಾಂತ ಇದೆ, ಏನು ಅಂತಂದರೆ ನಾನು ಯಾರನ್ನೂ ಕಾಯಿಸಲ್ಲ, ನನ್ನನ್ನು ಯಾರೂ ಕಾಯಿಸಂಗಿಲ್ಲ. ಇದು ನನ್ನ ಶಪಥ ಜೀವನದಲ್ಲಿ. ಅದೇನೋ ಗೊತ್ತಿಲ್ಲ, ಟೈಮ್ನ ನಿಯತ್ತಾಗಿ ಮೇಂಟೈನ್ ಮಾಡ್ತೀನಿ. ಹಾಗೆ ಮೇಂಟೈನ್ ಮಾಡಿಲ್ಲ ಅಂದರೆ ಮುಖಾಮುಖಿ ನೋಡದೆ ಒಗ್ದಾಕ್ಬಿಡ್ತೀನಿ. ಫೋನ್ ಮಾಡಿ ಎಷ್ಟೊತ್ತಲೇ ಬಾರಲೇ, ಮಳೆ ಬರ್ತಿದೆ, ಎಷ್ಟೊತ್ತಿಗೆ ಬೆಂಗಳೂರಿಗೆ ಹೋಗಿ ತಲುಪೋದು, ನಿನಗೇನೋ ಒಂಚೂರು ದೇವರು ಬುದ್ಧಿ ಕೊಟ್ಟಿಲ್ವಾ, ತಿಂದು ಹಿಂಗೆ ಹೋಗ್ಬಿಟ್ಟು ಆರಾಮಾಗಿ ಫ್ರೆಂಡ್ಸ್ ಜೊತೆ ಕಾಲ ಕಳೀತಿದ್ಯಲ್ಲ, ನಮ್ಮ ಕತೆ ಏನಾಗಬೇಕು ಅಂತ ಒಂದು ಫೋನ್ ಮಾಡಿ ಮಾತಾಡ್ತಾ ಇದ್ದೀನಿ. ನೀನು ಬಾ, ನೀನು ಬಾ, ಒಂದು ನಿಮಿಷ ಹೇಳ್ಬಿಟ್ಟು ಹೋಗೋಣ ಬಾ, ಅವ್ರಿಗೆಲ್ಲ ಬಾಯಿ ಹೇಳ್ಬಿಟ್ಟು ಹೋಗೋಣ ಬಾ ಅಂತ ನನ್ನೂ ಕೂಡ ಫೋರ್ಸ್ ಮಾಡಿ ಕರೀತಾ ಇರೋದು. ಏನು ಮಾಡುವುದು, ಹೋಗಲೇಬೇಕಾದ ಸಮಯ ಅಲ್ವಾ, ಹೋಗೋ ಕರ್ಕೊಂಬರೋಗೋ ಟೈಮ್ ಆಗ್ತಿದೆ ಅಂತ ನನ್ನ ಮಗನೂ ಓಡಿಸಿದಾಯಿತು. ಆದರೆ ಬರೋ ಥರ ಸೀನ್ ಇರಲಿಲ್ಲ, ನೆತ್ತಿಗೆ ಬಂದಿತ್ತು ಅಂತ ಹೇಳೋದು ಕೋಪ. ಬಟ್ ಆದರೂ ಇರಲಿ ಅಂತ ಹೋಗಿ ಸುಮ್ಮನೆ ಫಾರ್ಮಾಲಿಟೀಸ್ಗೆಲ್ಲ ವಿಡಿಯೋ ಮಾಡಲಿಲ್ಲ ಯಾಕೆ ಅಂತ ಬಂದು ಹೋಗ್ಬಿಟ್ಟು, ಹಾಂ ಚೆನ್ನಾಗಿದ್ದೀರಾ ಅಂಕಲ್, ಬರ್ತೀವಿ ಅಂಕಲ್ ಅಂತ ಹೇಳ್ಬಿಟ್ಟು ಫಾರ್ಮಾಲಿಟೀಸ್ ಮಾಡಿಕೊಂಡು ಬಂದ್ವಿ. ಕಾರಲ್ಲಿ ಕೂತ ತಕ್ಷಣ ಇಷ್ಟೊತ್ತ ಬರೋದ ಹಾಗೆ ಹಿಂಗೆ ಅಂತ ಸ್ವಲ್ಪ ಹೇಳಿಲ್ಲ ಅಂದರೆ ಹೆಣ್ಮಕ್ಳು ಜನ್ಮನಕ್ಕೆ ಒಂದು ಮಾನ ಮರ್ಯಾದೆ ಏನಾದ್ರು ಇರುತ್ತಾ? ಹೇಳಲೇಬೇಕು ಅವೆಲ್ಲ, ಸೈಲೆಂಟಾಗಿ ಹೋಗೋಕ್ಕಾಗಲ್ಲ. ಇನ್ನೇನು ಯಾವತ್ತೋ ಒಂದೊಂದು ದಿನ ಬಂದಿರ್ತೀವಿ, ಮಾತಾಡಬಾರ್ದಾ, ನಿನಗೆ ಬಂದ ತಕ್ಷಣ ತಿಂದು ಕಾರಲ್ಲಿ ಕೂತ್ಕೊಳಕ್ಕಾಗತ್ತಾ ಅಂತ ನಮ್ಮ ಯಜಮಾನ್ರು ನಮಗೊಂದು ಪಾಯಿಂಟ್ ಹಾಕಿದ್ರು. ನನಗೂ ಲಾಜಿಕ್ ಅನ್ನಿಸ್ತು. ಯಾಕೆಂದರೆ ಯಾವತ್ತೋ ಒಂದಿನ ವೆರಿ ರೇರ್ ಹೋದಾಗ ಏನಂತಾರೆ, ಸ್ವಲ್ಪ ಮಾತಾಡಬೇಕಾಗತ್ತೆ. ನಾವು ಹಂಗೆ ಹಿಂಗೆ ತಿಂದ ತಕ್ಷಣ ಬಂದ್ಬಿಟ್ಟು ಕಾರಲ್ಲಿ ಕೂರೋಕ್ಕಾಗತ್ತಾ? ಲಾಜಿಕ್ ಅವ್ರು ಹೇಳಿದ್ದು ಕರೆಕ್ಟು. ಬಟ್ ಅದೇ ಮನುಷ್ಯನಿಗೆ ಇನ್ನೊಂದು ಲಾಜಿಕ್ ಹೇಳ್ತೀನಿ. 12:30ಗೆ ಇರೋ ಫಂಕ್ಷನ್ಗೆ 12:30ಗೆ ಬರಬೇಕಪ್ಪ, 2:30ಗೆ ಕರ್ಕೊಂಬರಬಾರ್ದು ಫ್ಯಾಮಿಲಿನ. 2:30 3 ಗಂಟೆಗೆ ಕರ್ಕೊಂಬಂದರೆ ಇಲ್ಲಿ ಲಾಜಿಕ್ ನೀನು ಹೇಳಿದ ಲಾಜಿಕ್ಕು ವರ್ಕೌಟ್ ಆಗಲ್ಲ ಅಂತ ನಾವು ಡೈಲಾಗ್ಗಳನ್ನ ಹೊಡಿತಾ ಇರ್ತೀವಿ ಅಲ್ವಾ? ಇದೆಲ್ಲ ಸಣ್ಣ ಪುಟ್ಟದ್ದು ಫ್ಯಾಮಿಲಿಲಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಕಳು ಮರಿ ಸೇರಿಕೊಂಡು ಈ ಥರದವೆಲ್ಲ ಏನು ಡಿಬೇಟ್ ಮಾಡ್ತಿರ್ತಾರಲ್ಲ, ಸಿಕ್ಕಾಪಟ್ಟೆ ಮಜಾ ಅಂತ ಅನ್ನಿಸ್ತಿರುತ್ತೆ. ಫೈನಲಿ ಮಳೆ ಬರ್ತಾಯಿತ್ತು, ನಮ್ಮ ಗಾಡಿ ಹೊರಟಿತ್ತು ಅಲ್ಲಿಂದ. ಮಧ್ಯದಲ್ಲಿ ನನ್ನ ಮಕ್ಕಳು ಕೂಡ ಇನ್ನೇ ನಿದ್ದೆ ಮಾಡಲೋ ಬೇಡವೋ ಅನ್ನೋ ಮೈಂಡ್ಸೆಟ್ಟಲ್ಲಿ ಇದ್ದರು. ನಾನು ಒಂದೆರಡು ನಿಮಿಷ ಹಂಗೆ ಕಿಲ ಕಿಲ ಅಂತಿದ್ದೆ ಕಾರಲ್ಲಿ ಕುತ್ಕೊಂಡ್ಮೇಲೆ. ಅದಾದಮೇಲೆ ಒಳ್ಳೆ ಎಷ್ಟು ಚೆನ್ನಾಗಿ ಮಳೆ ಇತ್ತಂದರೆ ತುಂತುರು ಮಳೆ ಥರ, ಎದ್ದಿರೋ ಸೀನೇ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಅಂದರೆ ಏನಂತಾರೆ, ಫುಲ್ಲು ತಿಂದಿದ್ದೀನಿ, ಹೊಟ್ಟೆ ಫುಲ್ಲು ತಿಂದ್ಕೊಂಡಿದ್ದಾಗ ಎದ್ವ ತೆದ್ವ ನಿದ್ದೆ ಬರುತ್ತೆ ಅಲ್ವಾ, ಅವಾಗ ಒಂದು 5 ನಿಮಿಷ 10 ನಿಮಿಷ ಈ ಥರ ಮಲ್ಕೊಂಬಿಡ್ಬೇಕು. 5 ನಿಮಿಷ 10 ನಿಮಿಷ ಅಂತ ಹೇಳ್ತಾ ಇದ್ದೀನಿ, ಬಟ್ 1 ಅವರ್ ಎದ್ದೇಳೋ ಮಾತೇ ಇಲ್ಲ ಅಂತ ಸರಿಗೆ ನಿದ್ದೆ ಮಾಡಿಕೊಂಡು ಎದ್ದೆ. ಒಳ್ಳೆ ಫ್ರೆಶ್ ಅಂತ ಅನ್ನಿಸ್ತು. ಮಧ್ಯದಲ್ಲಿ ಕಾಫಿ ಬ್ರೇಕಿಗೆ ಅಂತ ಗಾಡಿ ನಿಲ್ಲಿಸಿದಾಗ ಮಲಗಿ ಇದ್ದಿದ್ದಾಗ ಸಿಕ್ಕಾಪಟ್ಟೆ ಕೂಲ್ ಅನ್ನಿಸ್ತಾಯಿತ್ತು. ಯಾಕಂದರೆ ಜರ್ನಿನಲ್ಲಿ ಸ್ವಲ್ಪ ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಬರ್ಬೇಕಂದ್ರೆ ಒಂದು ಶಾರ್ಟಾಗಿ ನಿದ್ದೆ ಹೊಡಿಬೇಕು. ಬಟ್ ಜರ್ನಿನಲ್ಲಿ ಅಷ್ಟಾಗಿ ನಿದ್ದೆ ಮಾಡಬಾರ್ದು ಅಂತಾರೆ. ಬಟ್ ನನಗೆ ಅದೊಂದು ಹ್ಯಾಬಿಟು, ಒಂಚೂರು ಎದ್ದು ಮಲಗೆದ್ಬಿಟ್ರೆ ಅದೊಂಥರ ಚೆಂದ ಅಲ್ವಾ. ನಿದ್ದೆ ಮಾಡೋರಿಗೆ ಗೊತ್ತು ನಿದ್ದೆ ಮಜಾ ಏನು ಅಂತ, ಗೊತ್ತಿಲ್ಲದೆ ಇದ್ದವ್ರಿಗೆ ಏನಂತಾರೆ, ನೈಟು ಎಷ್ಟೇ ಒದ್ದಾಡ್ರೂ ಕೆಲವೊಬ್ರಿಗೆ ನಿದ್ದೆ ಬರೋಲ್ಲ. ಬಟ್ ನಮ್ಮಂಥವ್ರಿಗೆ ಪಾಚ್ಕೊಂಡ ತಕ್ಷಣ ಯಾವ ಮೂಲೆಯಲ್ಲಿದ್ದು ನಿದ್ದೆ ಬರುತ್ತೆ. ಅದೊಂದು ದೇವರು ಕೊಟ್ಟಿರುವ ವರ ಅಂತ ಹೇಳ್ಬೋದು. ನನ್ನ ಮಗನ ಕೋಪ ಬಂದಿದೆ, ಅದರಲ್ಲಿ ನಾವು ಕೂಡ ತರಲೆ ಮಾಡ್ತಿದ್ದೀವಿ, ಮೊಬೈಲ್ ಕಿತ್ತೆಸಿತಾ ಇದ್ದಾನೆ, ಏನು ಮಾಡೋದು. ಓಕೆ, ಫೈನಲಿ ನಾವು ಕಾಫಿಗೆ ಅಂತ ಬಂದು ನಿಲ್ಲಿಸಿದಾಯಿತು. ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡಿದ್ದಾಯಿತು, ಆಯಿತಾ. ನನ್ನ ಮಗ ನೋಡಿ ಮುಸುಡಿ ಅಂತ ಕೂತ್ಕೊಂಡಿದ್ದಾನೆ. ಅವರಪ್ಪಂದು ಅವನದು ಏನೋ ಕಿರಿಕು, ನನಗಂತೂ ದೇವರಾಣೆ ಗೊತ್ತಿಲ್ಲ, ಯಾಕೆ ಅಂದರೆ ನಿದ್ದೆ ಮಾಡಿ ಎದ್ದಿದ್ದೀನಿ, ಹಾಗಾಗಿ ಏನು ನಡೀತು, ಯಾವ ಸೀನರಿ ನಡೀತಿದೆ ಬಿಲ್ಕುಲ್ ನಮಗೆ ಗೊತ್ತಿಲ್ಲ, ಆಯಿತಾ. ಸರಿ, ನಾನು ಕಾಫಿ ಬೇಕಾ? ಹ್ಞೂ ಕಾಫಿ ಕುಡಿಯಲ್ಲ, ಜ್ಯೂಸ್ ಬೇಕು ಅಂತ ಹೇಳಿ ಒಂದು ಜ್ಯೂಸ್ ಆರ್ಡ್ರ್ ಮಾಡಿಕೊಂಡೆ. ಹುಡುಗರು ನಮಗೆ ಅದು ತಿನ್ನಬೇಕು ಇದು ತಿನ್ನಬೇಕು, ಏನು ತಿಂತೀರಾ ತಿನ್ನಿ ಅಂತ ಅವರಿಗೆ ಆರ್ಡ್ರ್ ಮಾಡಿದ್ದಾಯಿತು. ನಮ್ಮ ಪತಿದೇವರು ಒಂದು ಬಿಸಿ ಬಿಸಿ ಕಾಫಿ ತೊಗೊಂಡ್ರು, ಓಕೆನಾ. ಮಕ್ಕಳಿಗೆ ಅದೇನೋ ಹೇಳ್ತಾರಲ್ಲ, ಈ ಈಗಿನ ಕಾಲದ ಮಕ್ಕಳಿಗೆ ಅನ್ನ ಸಾರು ಅದೆಲ್ಲ ಹಾಕಿದರೆ ಹೊಟ್ಟೆ ತುಂಬಲ್ಲ, ಈ ಆಳು ಮುಳು ತಿಂದ್ರೇ ಹೊಟ್ಟೆ ತುಂಬುತ್ತೆ. ಈ ಜ್ಯೂಸು ನಮ್ಮದು ಕೆಂಪು ಕೆಂಪಗಿರೋ ಒಂದು ಜ್ಯೂಸ್ ಕುಡ್ಕೊಂಡ್ಬಿಟ್ಟು ಒಂದು ಕಾಫಿ ಕುಡಿದ್ಬಿಟ್ಟು ಹೊರಡೋಣ ಅಂತ ಕುತ್ಕೊಂಡಿದ್ವಿ. ಈ ಮಕ್ಕಳು ತಿಂದು ಮುಗಿಸ್ಬೇಕಲ್ಲ, ಅಲ್ಲಿವರೆಗೂ ಸಮಯ ಅಂತೂ ಓಡ್ತಾ ಇದೆ. ನನ್ನ ತಲೆ ಗಡಿಯಾರದಲ್ಲೇ ಕಟ್ಟಿಕೊಂಡಿದ್ದೇನೆ, ಯಾಕೆ ನಾಳೆ ಬೆಳಿಗ್ಗೆ ಸ್ಕೂಲಿದೆ, ತಯಾರಿ ಮಾಡಲು ನಾನೊಬ್ಬಳೇ, ಇವೆಲ್ಲ ಬಿದ್ಕೊಂಡು ಓದಾಡ್ತಿರ್ತವೆ. ಬೇಗ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ರೆಡಿ ಮಾಡಬೇಕಾಗಿರೋದು ಹೆಣ್ಮಕ್ಳೇ ಅಲ್ವಾ, ಅದಕ್ಕೋಸ್ಕರ ನಮ್ಮದೇ ತಲೆನೋವು ಅಲ್ವಾ. ನೋಡಿ, ಬಿಸಿ ಬಿಸಿ ಕಾಫಿ, ಮಳೆ ಬರ್ತಿತ್ತು ಕಾಫಿ ತಗೋ ಅಂತಂದರು. ಬೇಡ ನಮಗೆ ಕಾಫಿ, ಜ್ಯೂಸೇ ಸಾಕು ಅಂತ ನಾವು ಸ್ವಲ್ಪ ಜ್ಯೂಸ್ ತೊಗೊಂಡು ಕುಡ್ದಿದ್ದ ಆಯಿತು. ಅರ್ಧ ದಾರಿ ಮುಗಿಸಿದ್ದೇವೆ, ಇನ್ನು ಅರ್ಧ ದಾರಿಯನ್ನು ನಾವು ಪಯಣ ಮಾಡಬೇಕು, ಮಾಡಲೇಬೇಕು ಅಲ್ವಾ. ಹೀಗೆ ಮಾತಾಡಿಕೊಂಡು ಚಿಲ್ಲಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನೇನು ಮಾಡೋದು, ಅಪರೂಪಕ್ಕೆ ಊರು ಸೈಡು ಓಡಾಡುವಾಗ ಈ ಥರ ಒಂದೊಂದು ಸಮಯ ಕಳೆಯೋದು ಇಂಪಾರ್ಟೆಂಟ್ ಆಗುತ್ತೆ. ಸ್ಕೂಲು ಲೈಫು ಲೇಟು ಟೈಮ್ ಆಯಿತು ಅದೆಲ್ಲ ಇದ್ದಿದ್ದೆ, ಆದ್ರೂ ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಲ್ವಾ ಒಂದೊಂದು ಸಲ ಬರೋದು. ನೋಡಿ ನನ್ನ ಮಗ ಏನಂತಾರೆ, ಸ್ಯಾಂಡ್ವಿಚ್ ಒಳಗಡೆ ನಿಧಿ ಹುಡುಕ್ತಾ ಇದ್ದಾನೆ. ಬಡ್ಡಿ ಮಗ ತರಕಾರಿ ಒಂದು ಬಿಡ್ತಾ ಇಲ್ಲ, ಎಲ್ಲ ಕಿತ್ತು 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 ಸೈಡಿಗೆ ಹಾಕ್ತಿದ್ದಾನೆ. ಈ ಬೆಳೆಕಾಳಿಗೆ ಇವನೇನಕ್ಕೆ ಈ ಸ್ಯಾಂಡ್ವಿಚ್ ತೊಗೋಬೇಕು, 2 ಬ್ರೆಡ್ ಪೀಸ್ನ ನಾಯಿಗೆ ಹಾಕ್ದಂಗೆ ಹಾಕ್ಬಿಡ್ಬೋದಲ್ವಾ. ನಮಗನ್ಸೋದಿದೆ ನೋಡಿ, ಒಂದು ಬಿಡ್ತಾಯಿಲ್ಲ, ಎತ್ತ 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 ಹುಡುಕಿ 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 ತೆಗಿತಾ ಇದ್ದಾನೆ. ಅದು ಏನು ಚೆನ್ನಾಗಿ ತೆಗಿತಾ ಇದ್ದಾನೆ ಅಂದರೆ, ಕಳ್ಳರು ಒಬ್ಬರು ಮಿಸ್ ಆಗಬಾರ್ದು ಅಂತ ಹುಡುಕ್ತಾರಲ್ಲ ಪೊಲೀಸು, ಆ ರೇಂಜ್ಗೆ ಹುಡುಕ್ತಾ ಇದ್ದಾನೆ. ಇಂಥ ಮಕ್ಕಳ ಕೈಲಿ ಏನು ಬೈಯೋದು ನಮಗೆ. ನಾನು ನೋಡಿ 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 ತಲೆ ಕೆಟ್ಟು ಮೆಂಟ್ಲಾಗೋದೊಂದು ಬ್ಯಾಲೆನ್ಸ್ ಇತ್ತು. ಅದರಲ್ಲಿ ಹುಡ್ಕೊಂಡಿರೋ ಇವತ್ತಿನ ಏನಂತಾರೆ, ಈ ಕಾಲಕ್ಕಿಂತ ನೀನು ತಿಂದು ಮುಗಿಸಲ್ಲ, ನಾನೇ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ತಿಂತಾಯಿದ್ದೀನಿ. ಅವ್ನು ನೋಡೇ ಇಲ್ಲ, ನಾನು ಎತ್ಕೊಂಡು ಆರಾಮಾಗಿ ತಿಂತಾಯಿದ್ದೀನಿ. ಇವಾಗ ನೋಡ್ದೆ ನೋಡಿ, ಹಾಂ ಅಂತಾನೆ ಇವಾಗ ಫುಲ್ಲು ನಂದು ಸ್ಯಾಂಡ್ವಿಚ್ ತೊಗೊಂಡಿದ್ದೀರಾ ಅಂತ ಇವಾಗ. ಅಲ್ಲಿವರೆಗೂ ಅವನು ನೋಡೇ ಇರಲಿಲ್ಲ. ನನಗೆ ತಿನ್ನೋ ಮೈಂಡು ಇರಲಿಲ್ಲ, ಯಾಕಂದರೆ ಹೊಟ್ಟೆ ಫುಲ್ಲಾಗಿತ್ತು. ಸುಮ್ಮನೆ ಅವ್ನು ತಿಂತಾ ಇಲ್ವಲ್ಲ ಅಂತ ಹಾಗೆ ಸುಮ್ಮನೆ ಹಂಗೆ ತಿಂತಾಯಿದ್ವಿ ಇದು ಮಾಡ್ಕೊಂಡು. ಅದಾದಮೇಲೆ ತಿನ್ನಿ ತಿನ್ನಿ ತಿನ್ನಿ, ನನಗೆ ಹೆವಿ ಆಗಿದೆ ತಿನ್ನಿ. ಹೌದು, ಆಬ್ವಿಯಸ್ಲಿ ಊಟ ಮಾಡಿ ಹೊರಟಿದ್ದೀವಿ, ತಿನ್ನೋಕ್ಕಾಗತ್ತಾ? ಸುಮ್ಮನೆ ಆರ್ಡ್ರ್ ಮಾಡಿಸಿ ಆರ್ಡ್ರ್ ಮಾಡಿಸಿ ಅಲ್ಲಿ ಬಿಡ್ತಾನೆ ಅಂತ ಹೇಳಿ ತಿನ್ನೋದಕ್ಕೆ ಶುರು ಮಾಡಿದ್ದಾಯ್ತು. ಇನ್ನೇನು ಮಾಡೋದು, ಈ ಮಕ್ಕಳು ಮರಿ ಬಿಟ್ಟಿದ್ದೆಲ್ಲ ತಿನ್ನೋಕೆ ಏನಾದ್ರು ಒಂದು ಇನ್ನೊಂದು ನೆಕ್ಸ್ಟ್ ಹೊಟ್ಟೆ ಇದೆ ಅಂದರೆ ಅದು ನಮ್ಮದೇ ಅಲ್ವಾ. ನೋಡಿ ಅಲ್ಲಿ ಇದು ಬದಿದ ತರಕಾರಿನೆಲ್ಲ ನಾವು ಏನು ಪ್ಯೂರ್ ನಾನ್ ವೆಜ್ ಪಾರ್ಟಿಗಳು, ವೆಜ್ ತಿನ್ನೋಕ್ಕೂ ಒಂಚೂರು ಮನಸ್ಸು ಮಾಡೋಣ ಅಂತ ಅದನ್ನೆಲ್ಲ ಬಳ್ಕೊಂಡು ಹಿಂಗೆ ಹಾಕ್ಕೊಂಡು ತಿಂದು ಮುಗಿಸ್ತಾ ಇದ್ದೀನಿ. ಏನು ಮಾಡೋದು, ಮಕ್ಕಳು ಬಿಟ್ಟಿದ್ದನ್ನು ತಿಂದು ತಿಂದೆ ನಾವಿಂಗಾಗೋದು ಜೀವನ ಪರ್ಯಂತ. ನಮ್ಮ ಕತೆ ವಿಚಿತ್ರ ಕತೆಗಳು ಅಲ್ವಾ, ಹಿಂಗೆ ಕಾಮನಾಗಿ ಎಲ್ಲರ ಲೈಫಲ್ಲೂ ಇರುತ್ತೆ. ನಾನು ಸ್ವಲ್ಪ ಚಿಲ್ಲಾಗಿ ತೊಗೊಂಡೋಗ್ತೀನಿ ಅಷ್ಟೇ, ಕೂಲಾಗಿ ತೊಗೊಂಡೋಗ್ತೀನಿ. ಹಿಂಗೆ ಒಂದೊಂದು ಸಲ ಟೈಮ್ನ ಆರಾಮಾಗಿ ತೊಗೊಳಕ್ಕಾಗಲ್ಲ. ಏನು ಫುಲ್ಲು ಚಾಮುಂಡೇಶ್ವರಿ ತಲೆ ಮೇಲೆ ಬಂದಿರುತ್ತೆ ಒಂದೊಂದು ಸಲ, ಕೋಪ ಆ ರೇಂಜಿಗೆ ಇರ್ತೀನಿ. ಇಷ್ಟೇ ಕೂಲಾಗಿರ್ತೀನಿ ಅಂತ ಸೀನೇ ಇಲ್ಲ. ಬಟ್ ಇರುವಾಗ ಈ ಥರನೂ ಇರ್ತೀನಿ. ಮಸ್ತಾಗಿ ಮಕ್ಕಳ ಜೊತೆ ಅವ್ರಿಗಿಂತ ಚಿಕ್ಕ ಮಗುದ ಥರ ಆಡ್ಕೊಂಡು ಇದ್ಬಿಡ್ತೀನಿ. ಅದೇ ಒಂದು ಟೈಮು ಬಂದಾಗ ಫುಲ್ ಯಾವ ಸ್ಟ್ರಿಕ್ಟಲ್ಲಿರಬೇಕೋ ಅದೇ ಸ್ಟ್ರಿಕ್ಟ್ನೆಸ್ನ ಫಾಲೋ ಮಾಡ್ತೀವಿ. ಇದೇ ಬೇಕು ಅಲ್ಲ ಲೈಫಲ್ಲಿ. ಸರಿ, ಸ್ವಲ್ಪ ಹೊತ್ತು ಏನು ಮಕ್ಕಳು ಕೂಡ ಬೋರಾಗಿದ್ದರು, ಎಲ್ಲ ಫಂಕ್ಷನ್ನು ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು, ಸರಿ ಒಂದು ಸ್ವಲ್ಪ ಕೂಲಾಗಲಿ ಅಂತ ಒಂದು 5 ನಿಮಿಷ ಆಟ ಆಡಿಸಿದ್ದಾಯಿತು. ನಮ್ಮ ಡ್ರೈವರು ಇಲ್ಲಿ ಮೊಬೈಲಲ್ಲಿ ಬ್ಯುಸಿ ಇದ್ದರು. ಅದಾದಮೇಲೆ ನಾವು ಹಂಗೆ ಹಿಂಗೆ ಮಕ್ಕಳ ಜೊತೆ ಸೇರಿಕೊಂಡು ಒಂಚೂರು ತರಲೆ ಮಾಡಿ ನೀನು ಮನೆಗೆ ಹೊರಡಬೇಕು, ಟೈಮ್ ಆಗಿದೆ ಆಲ್ರೆಡಿ. ಆದ್ರೂ ಸ್ವಲ್ಪ ಚಿಲ್ಲಾಗಿ ಕೂಲಾಗಿ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡೋಕ್ಕಾಗಲ್ವಲ್ಲ, ಈ ಥರ ಎಲ್ಲ ಬಂದರೆ ಯಾವಾಗೂ ಅಷ್ಟೇ, ಎಲ್ಲಿ ನಿಲ್ಲಿಸ್ತೀವಿ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಿ. ಎಷ್ಟು ಲೇಟಾದರೂ ಪರವಾಗಿಲ್ಲ, ಯಾಕಂದರೆ ಮೈಂಡ್ ರಿಫ್ರೆಶ್ ಆಗೋದೇ ಇಂಥ ಜಾಗಗಳಲ್ಲಷ್ಟೇ. ಒಂದು ಚಿಕ್ಕದಾಗಿ ಕಾಫಿನೋ ಜ್ಯೂಸೋ ತೊಗೊಂಡು ಒಂಚೂರು ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಚೆನ್ನಾಗಿ ಅನಿಸುತ್ತೆ. ಅದರಲ್ಲಿ ನನ್ನ ಪಿಳ್ಳೆ ಜೊತೆ ಒಂಚೂರು ಕಿರಿಕು, ಅದು ಇದು ಏನೇನೋ ಮಾತುಕತೆ, ಅದೆಂಥದ್ದು ಅಂತ ನನಗೂ ಗೊತ್ತಿಲ್ಲ, ಮರ್ತೋಗಿದೆ.
ಯಾಕೆ ಜಗಳ ಬಂತು, ಯಾಕೆ ಏನು ಮಾತುಕತೆ, ಆ ಥರದ ಸಿಚುವೇಶನ್ ಏನು ಬಂದಿತ್ತು ನಂಗೆ ನಿಜ ಗೊತ್ತಿಲ್ಲ. ಏನೋ ಕಚಾಪಿಚ ಅಂತ ಜಗಳ ಮಾಡ್ತಿದ್ದೀವಿ. ಯಾಕಂದರೆ ಈ ವಿಡಿಯೋ ಆಗಿ ಸುಮಾರು ದಿವಸ ಆದಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಅದಾದಮೇಲೆ ಇಬ್ಬರೂ ರಾಜಿ ಸಮಜಾಯಿಷಿ ಎಲ್ಲ ಮಾಡಿಕೊಂಡು, ನೀನು ಫ್ರೆಂಡು ನಾನು ಫ್ರೆಂಡು ಅಂದ್ಕೊಂಡು ನಮ್ಮ ಗಾಡಿ ಹತ್ತುತ್ತಾ ಇದ್ದೀವಿ. ಇನ್ನೇನಿಲ್ಲ, ಇವಾಗ ಅರ್ಧ ದಾರಿ ತಲುಪಿದ್ದೇವಲ್ಲ, ಇನ್ನು ಮುಂದಿನ ದಾರಿಯನ್ನು ತಲುಪುವ ಸಮಯ. ಹಂಗೆ ಹಿಂಗೆ ಇನ್ನೇನಿರೋ ಫುಲ್ಲು ಬ್ಯುಸಿ ಬ್ಯುಸಿ ಆಗೋ ಸಮಯ. ಇಲ್ಲಿಂದ ಹೊರಟಿದ್ದಾಯಿತು. ಇನ್ನೇನು ಸ್ವಲ್ಪ ದೂರದಲ್ಲೇ ನಾವು ಸೇರ್ತೀವಿ ಅನ್ನೋ ಥರ ಏನಿರಲಿಲ್ಲ. ಇನ್ನೊಂದು 2 ಅವರ್ಸ್ ಜರ್ನಿ ಇತ್ತು. ಸೊ ಹಂಗೆ ಹಿಂಗೆ ಕುತ್ಕೊಂಡು ಟೈಮ್ ಫ್ರೀಯಾಗಿ ಕಾಲ ಕಳ್ಕೊಂಡು ಮನೆಗೆ ಬಂದು ತಲುಪೋ ಹೊತ್ತಿಗೆ ರಾತ್ರಿ ಆಯಿತು. ನೋಡಿ ಬ್ಯಾಕ್ಗ್ರೌಂಡಲ್ಲಿ ಲೈಟ್ ನೋಡಿ ಎಷ್ಟಿತ್ತು ಅಂತ. ಇವಾಗ ತೋರಿಸುವ ಪ್ಲೇಸ್ನಲ್ಲಿ ಎಷ್ಟು ಕತ್ತಲಾಗಿದೆ ನೋಡಿ, ಈ ರೇಂಜಿಗೆ ಕತ್ತಲೆ ಆಗೋಯ್ತು. ಅದಕ್ಕೋಸ್ಕರನೇ ಟೆನ್ಷನ್ ಆಗಿ ಅಲ್ಲಿ ಬಾಯ್ ಬಿಡ್ಕೊತಾ ಇದ್ದೆ, ಲೇಟ್ ಆಗುತ್ತೆ ಬಾ ಮಾರಾಯ ಅಂತ. ಫೈನಲಿ ನಮ್ಮ ಬ್ಯಾಗ್ಗಳನ್ನ ಎತ್ಕೊಂಡು ಮನೆಗೆ ಬಂದು ಸೇರಿದ್ವಿ. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ.